ಕಲೆ ಬದುಕುಲೆ.
ಎವ್ರಿವನ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿಲ್ಲ? ನಾವು ಫುಲ್ ಆರಾಮದೀವಿ. ಇವತ್ತು ಸಂಡೇ, ಲಂಚಿಗೆ ಏನು ಮಾಡಬೇಕು ಅಂತೇಳಿ ಅಂದ್ಕೊಂಡಾಗ ನಿನ್ನೆ ಒಂದಿಷ್ಟು ತೊಗರಿ ಕಾಳು ಪಲ್ಯ ಮಾಡಿದ್ನಲ್ಲ, ಅದರೊಳಗೆ ಇನ್ನೊಂದಿಷ್ಟು ಉಳಿಸಿದ್ದೆ. ಸೊ ತೊಗರಿ ಕಾಳಿಂದ ಪಲಾವ್ ಮಾಡ್ಬೇಕಂತ ಹೇಳಿ ರೆಡಿ ಮಾಡ್ಕೊಳತ್ತಿದ್ದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಹೇಳಿ ಇವತ್ತು ಮಾಡೀನಿ. ಸೊ ಏನಿಲ್ಲ, ಸಿಂಪಲ್ ಇಂಗ್ರೀಡಿಯೆಂಟ್ಸು, ಈರುಳ್ಳಿ, ಶೇಂಗಾ ಮತ್ತು ಒಂದಿಷ್ಟು ಕೊ ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೆಟೊ ಮತ್ತು ಒಂದಿಷ್ಟು ಕೊತ್ತಂಬರಿ, ಆಮೇಲೆ ತೊಗರಿ ಕಾಳು, ಇದಿಷ್ಟು ಹಾಕಿ ಪಲಾವ್ ಮಾಡೋಣಂತ. ಬರ್ರಿ, ನಾನು ಯಾವ ಥರ ಮಾಡ್ತೀನಿ ಅಂತ ಹೇಳಿ ನೋಡಾಕತ್ರಿ. ಮೊದಲಿಗೆ ಒಂದಿಷ್ಟು ಎಣ್ಣೆ ಹಾಕ್ತೀನಿ. ನಾನು ಯಾವುದು ಮೆಜರ್ಮೆಂಟ್ ಪ್ರಕಾರ ಮಾಡೋಂಗಿಲ್ಲ, ಅಜ್ಮಾಸ್ ಮೇಲೆ ಹಾಕಿರ್ತೀನಿ ಎಲ್ಲ. ಒಂದಿಷ್ಟು ಎಣ್ಣೆ ಹಾಕೀನಿ. ಎಣ್ಣೆ ಕಾದಾದ್ಮೇಲೆ ಒಂದಿಷ್ಟು ಜೀರಿಗೆ, ಸಾಸಿವೆ ಸ್ವಲ್ಪ ಹಾಕ್ತೀನಿ ನಾನು. ಜೀರಿಗೆನ ಇನ್ನೊಂದಿಷ್ಟು ಜಾಸ್ತಿ ಹಾಕ್ಬೇಕು, ಚಲೋ ಆಗ್ತೈತಿ ಜೀರಿಗೆ ಹಾಕಿದ್ರೆ. ಜೀರಿಗೆ ಸಾಸಿವೆ ಸಿಡಿದ್ಮೇಲೆ ಒಂದಿಷ್ಟು ಕರಿಬೇವು, ಆಮೇಲೆ ಒಂದಿಷ್ಟು ಹಸಿ ಶೇಂಗಾ. ನನ್ನ ಮಗನಿಗೆ ರೈಸ್ ಮಾಡಿದ್ರೆ ಅದರೊಳಗೆ ಶೇಂಗಾ ಜಾಸ್ತಿ ಬೇಕು, ಸೊ ಅವನಿಗೆ ಅವನಿಗಾಗಿ ಶೇಂಗಾ ಜಾಸ್ತಿ ಹಾಕ್ತೀನಿ ನಾನು. ಸ್ವಲ್ಪ ಶೇಂಗಾ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು. ಸ್ವಲ್ಪ ಸಿಡಿತಿರ್ತೈತಿ, ನೋಡ್ಕೋರಿ. ಹಸಿ ಶೇಂಗಾ ಇರ್ತಾವಲ್ಲ, ಒಂದು ಸ್ವಲ್ಪ ಸಿಡಿತಾವೆ, ಪಟ್ಟಂತ ಸಿಡಿದಾಗ ಪ್ರಾಬ್ಲಮ್ ಆಗ್ತೈತಿ, ಸ್ವಲ್ಪ ನೋಡ್ಕೊಂಡು ಹಾಕ್ರಿ. ಈಗ ಸಣ್ಣ ಈರುಳ್ಳಿನ ಉದ್ದುದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ. ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು. ಪಲಾವ್ಗೆ ಉದ್ದುದ್ದಕ್ಕೆ ಕಟ್ ಮಾಡಿದ್ರನ ಚಂದ ಅನಿಸ್ತೈತಿ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿಲ್ಲ, ಬೇಸಿಕ್ ಬೇಸಿಕ್ ಇಂಗ್ರೀಡಿಯೆಂಟ್ಸ್ ಇದ್ರೆ ಆಯಿತು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರು ಬರ್ತೈತಿ, ಬಟ್ ನಾನು ಕೆಂಪು ಖಾರ ಹಾಕ್ತೀನಿ. ಇದು ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಬೇಕು ಎಣ್ಣೆ ಒಳಗೆ. ಫ್ರೈ ಆಗುತ್ತನ ಸ್ವಲ್ಪ ಕೈ ಆಡಿಸ್ಬೇಕು.
ಒಂದಿಷ್ಟು ಈ ಥರ ಈರುಳ್ಳಿ ಫ್ರೈ ಆದಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಮೊದಲಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾಕೆ ಹಾಕಲಿಲ್ಲ ಅಂದ್ರೆ ಅದು ಕುಕ್ಕರಿಗೆ ಅಂಟ್ಕೊಂಡ್ಬಿಡ್ತೈತಿ ಎಣ್ಣೆ ಒಳಗೆ ಹಾಕಿದ ತಕ್ಷಣ. ಒಂದು ಸ್ವಲ್ಪ ಈರುಳ್ಳಿ ಫ್ರೈ ಮಾಡಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಅದು ಅಂಟ್ಕೊಳ್ಳೋಂಗಿಲ್ಲ. ಆಮೇಲೆ ಸರಿಯಾಗಿ ಫ್ರೈನೂ ಆಗ್ತೈತಿ, ಏನು ಪ್ರಾಬ್ಲಮ್ ಇಲ್ಲ, ಹಸಿ ವಾಸನೆ ಹೋಗ್ತೈತಿ. ಇದನ್ನು ಇನ್ನೊಂದು ಸೆಕೆಂಡ್ ಈ ಥರ ಕೈಯಾಡಿಸ್ಬೇಕು, ಹಸಿ ವಾಸನೆ ಹೋಗಬೇಕಲ್ಲ ಅದು. ನೋಡ್ರಿ ಹತ್ಕೊಂಡೇ ಬಿಡ್ತೈತೆ ಅದು. ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಂಡೇನ ಅದನ್ನು. ಅದಾದಮೇಲೆ ಈಗ ಒಂದಿಷ್ಟು ಟೊಮೆಟೊ ಹಾಕ್ತೀನಿ. ಒಂದೇ ಒಂದು ಟೊಮೆಟೊ ಹಾಕ್ತೀನಿ, ಮೀಡಿಯಮ್ ಸೈಜಿಂದ. ಸ್ವಲ್ಪ ದಪ್ಪ ದಪ್ಪಗೆ ಕಟ್ ಮಾಡ್ಕೊಂಡೇನಿ. ಸಣ್ಣಗೆ ಕಟ್ ಮಾಡಿದ್ರೆ ಪಲಾವಿಗೆ ಚಂದ ಅನ್ಸಂಗಿಲ್ಲ, ಸ್ವಲ್ಪ ದಪ್ಪ ದಪ್ಪಂಗನೇ ಇರಬೇಕು ಟೊಮೆಟೊ. ಎಣ್ಣೆ ಒಳಗೆ ಅವು ಕಡಮಸ ಹಾಕಿ ಹಾಕಿ ಹಾಕೋದು ಮರೆತೆ. ಸೊ ಈಗ ಒಂದು ನಾಲ್ಕು ಕ ಕಾಳು ಮೆಣಸು, ಒಂದೆರಡು ಲವಂಗ, ಒಂದು ಏಲಕ್ಕಿನ ಹಾಕ್ತೀನಿ. ಸ್ವಲ್ಪ ನಡುವ ಎಣ್ಣೆನ ತರುವಂಗೆ, ಎಣ್ಣೆ ಬರುವಂಗೆ ಮಾಡಿ ಹಾಕ್ತೀನಿ. ಆಮೇಲೆ ಒಂದು ಪಲಾವ್ ಎಲೆ, ಅದು ಫಸ್ಟ್ ಹಾಕೋದು ಮರೆತೆ ನಾನು. ಮರೆತೆ ಅನ್ನೋಕ್ಕಿಂತ ನನ್ನ ನಮ್ಮ ಹುಡುಗರಿಗೆ ಕಾಳು ಕಾಳು ಮೆಣಸು ಅದು ಯಾ ತಿನ್ನುವತ್ನಾಗ ಬಾಯಿ ಒಳಗೆ ಬಂದ್ರೆ ಅವನಿಗೆ ಖಾರತತ ಹಾಕಬೇಡ ಮಮ್ಮಿ ಅಂತಂದು ಹೇಳ್ತಾನವ. ಹಂಗಾಗಿ ಅದು ನಾನು ಜಾಸ್ತಿ ಯೂಸ್ ಮಾಡೋಂಗಿಲ್ಲ. ಅದು ಹಾಕದೇ ಇದ್ರೂ ಗರಂ ಮಸಾಲೆ ಹಾಕಿರ್ತೀವಲ್ಲ, ಈ ಕಡ ಡ್ರೈ ರೋಸ್ಟ್ ಮಾಡಿ ಅದನ್ನು ಪುಡಿ ಮಾಡಿ ಇಟ್ಕೊಂಡು ಇಟ್ಕೊಂಡಿರ್ತೀನಿ, ಅದನ್ನು ಹಾಕ್ತೀನಿ ನಾನು ಯಾವಾಗಾದ್ರೂ ಪಲಾವ್ ಮಾಡಿದ್ರೆ. ಹಾಗಾಗಿ ಇದೇನು ಹಾಕೋ ನೆಸೆಸರಿ ಏನು ಇರೋಂಗಿಲ್ಲ. ಈ ಥರ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಈಗ ತೊಗರಿ ಕಾಳು ಹಾಕಿದೆ. ತೊಗರಿ ಕಾಳನ್ನು ತೊಳೆದು ಇಟ್ಕೊಂಡಿದ್ದೆ. ತೊಳೆದು ಡೈರೆಕ್ಟ್ ಎಣ್ಣೆ ಒಳಗೆ ಈ ಥರ ಫ್ರೈ ಮಾಡ್ಕೋಬೇಕು ಒಂದೆರಡು ನಿಮಿಷ. ತೊಗರಿ ಕಾಳಿನ ಪಲಾವ್ನು ಭಾರಿ ಟೇಸ್ಟಾಗಿರ್ತೈತಿ, ಪಲ್ಯನೂ ಚಲೋ. ಈ ಥರ ಹೈ ಫ್ಲೇಮ್ ಒಳಗೆ ಇವನ್ನ ರೋಸ್ಟ್ ಮಾಡ್ಬೇಕು ಇದನ್ನು. ಇನ್ನೊಂದು ಎರಡು ನಿಮಿಷ ಈ ಥರ ಕೈಯಾಡಿಸಿ ತೊಳೆದು ಇಟ್ಕೊಂಡಿರೋ ಅಕ್ಕಿನ ಹಾಕಿ ಮೆಜರ್ಮೆಂಟ್ ಪ್ರಕಾರ ನೀರು ಹಾಕಬೇಕು. ಈಗ ಒಂದು ಚಿಟಿಕಿನ ಅರ್ಶಿಣ ಪುಡಿ ಹಾಕ್ತೀನಿ. ಮತ್ತು ಖಾರಕ್ಕೆ ಒಂದಿಷ್ಟು ಕೆಂಪು ಖಾರದ ಪುಡಿ ಹಾಕ್ತೀನಿ. ನಮ್ಮ ಹುಡುಗರು ಖಾರ ತಿನ್ನಂಗಿಲ್ಲ, ಸ್ವಲ್ಪ ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರು ಬರ್ತೈತಿ, ಬಟ್ ಪಲಾವ್ಗೆಲ್ಲ ಸ್ವಲ್ಪ red red colour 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 ಕಲರ್ಫುಲ್ಲಾಗಿ ಕಾಣಲಿ ಅಂಥೇಳಿ ಕೆಂಪು ಖಾರನ ಹಾಕೋದು ಚಲೋ ಅನ್ನಿಸ್ತೈತಿ. ಸೊ ಇದು ರೋಸ್ಟ್ ಆತು. ಈಗ ಈ ಥರ ಆಯಿತು. ಈಗ ನೆಕ್ಸ್ಟ್ ತೊಳೆದಿಟ್ಕೊಂಡಿರೋ ಅಕ್ಕಿನ ಹಾಕ್ಬೇಕು ಇದ್ರೊಳಗೆ.
ಅಕ್ಕಿ ಹಾಕಿ ಅಕ್ಕಿನೂ ಒಂದಿಷ್ಟು ಎಣ್ಣೆ ಒಳಗೆ ರೋಸ್ಟ್ ಮಾಡ್ಕೋಬೇಕು, ಪಲಾವ್ ಚಲೋ ಆಗ್ತೈತೆ ಅಂದ್ರೆ. ಒಂಥರ ಒಂದು ಒಂದು ಸೆಕೆಂಡ್ ರೋಸ್ಟ್ ಮಾಡ್ಕೋಬೇಕು. ಅಕ್ಕಿನ ಎಷ್ಟು ತೊಗೊಂಡಿರ್ತೀವಲ್ಲ ಅದ್ರ ಡಬಲ್ ನೀರು ಹಾಕಬೇಕು. ನಾನು ಮೂರು ಬಟ್ಲ ಅಕ್ಕಿ ತೊಗೊಂಡಿದ್ದೆ, ಆರು ಬಟ್ಲ ನೀರು ಹಾಕ್ತೀನಿ. ಲಾಸ್ಟಲ್ಲಿ ಉಪ್ಪು ಅಕಾರ್ಡಿಂಗ್ ಟು ನಮ್ಮ ಟೇಸ್ಟ್, ನಮ್ಮ ಟೇಸ್ಟ್ ಪ್ರಕಾರ ಉಪ್ಪು ಹಾಕ್ಕೋಬೇಕು. ಕೊತ್ತಂಬರಿನ ಈಗ ಹಾಕಿದ್ರು ಬರ್ತೈತಿ, ಆಮೇಲೆ ರೈಸ್ ಎಲ್ಲ ಆದಮೇಲೆ ಮೇಲ್ಗಡೆನೂ ಹಾಕಿದ್ರು ಬರ್ತೈತಿ. ಸೊ ನಾವೀಗ ಹಾಕ್ಬಿಡ್ತೀನಿ. ಈಗ ಕುಕ್ಕರ್ ಮುಚ್ಚಿ ಮೀಡಿಯಮ್ ಫ್ಲೇಮ್ ಒಳಗೆ ಮೂರು ವಿಷಲ್ ತರಿಸ್ಬೇಕು. ಮೀಡಿಯಮ್ ಫ್ಲೇಮ್ ಒಳಗೆ ಮೂರು ವಿಷಲ್ ಹಾಕಿಸ್ಬೇಕು. ಮೂರು ವಿಷಲ್ ಆದಮೇಲೆ ಈಗ ಪ್ರೆಷರ್ ಹೋಗೈತಿ, ಕುಕ್ಕರ್ ತೆಗಿಯೋಣಂತ. ನೋಡ್ಬೋದು ನೀವು ಎಷ್ಟು ಡಿಲೀಷಿಯಸ್ ಆಗಿ ಕಾಣತೈತಿ. ತೊಗರಿಕಾಳಿನ ಪಲಾವ್ ರೆಡಿ ಆತ. ಫುಲ್ ಡಿಲೀಷಿಯಸ್ ಆಗಿ ಕಾಣತೈತಿ. ನಿಧಾನಕ್ಕೆ ಕೈ ಆಡಿಸ್ಬೇಕು, ನೋಡ್ಬೋದು ನೀವು. ಬೇಸಿಕ್ ಇಂಗ್ರೀಡಿಯೆಂಟ್ಸ್ ಇದ್ರೆ ಆಯಿತು, ಪಲಾವ್ ರೆಡಿ ಆಗ್ತೈತಿ. ಅದೇ ಹಾಕಬೇಕು ಇದೇ ಹಾಕಬೇಕು ಅಂತ ಏನಿಲ್ಲ, ನಮ್ಗೆ ಯಾವ ಏನು ಇಷ್ಟನೋ ವೆಜಿಟೇಬಲ್ ಅದನ್ನು ಹಾಕಿದ್ರೆ ಆಯಿತು, ಪಲಾವ್ ರೆಡಿ. ಆದರೂ ಇದ್ರ ಈ ಕಾಳಂತೂ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಒಗ್ಗರಣೆ ಹಾಕಿದ್ರೆ ಆಯ್ತು. ಇದು ವೆರೈಟಿ ಆಫ್ ರೈಸ್ ಒಳಗೆ ಇದೊಂಥರ ರೈಸ್. ಹೆಂಗೆ ಪಲಾವ್ ಹೆಂಗೆ ಮಾಡಿದ್ರೂ ಚಲೋ ಆಗ್ತೈತಿ. ನಮ್ಮ ಮಿನಿಮಮ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡೋಕೆ ಟ್ರೈ ಮಾಡ್ತೀನಿ, ಯಾಕಂದ್ರೆ ನಮ್ಮ ಹುಡುಗರು ವೆಜಿಟೇಬಲ್ಸ್ ಎಲ್ಲ ಭಾಳ ಕಡಿಮೆ ಎಲ್ಲ ತೆಗೆದು ತೆಗೆದು ತಿನ್ನಿಸ್ಬೇಕು. ಸೊ ಹಾಗಾಗಿ ನಾನೆಲ್ಲ ಮಿನಿಮಮ್ ಹಾಕಿ ಮಾಡಿರ್ತೀನಿ. ಸೊ ಇವತ್ತಿನ ನಮ್ಮ ಈ ತೊಗರಿಕಾಳು ರೆಸ್ ತೊಗರಿಕಾಳಿನ ಪಲಾವ್ ರೆಸಿಪಿ ನಿಮಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ನೋಡಕತ್ತಿರೋ ಎಲ್ಲರಿಗೆ ಭಾಳ thanks. ಇದೇ ಥರ ನಮ್ಮನ್ನು ಸಪೋರ್ಟ್ ಮಾಡಿರಿ. Thank you so much friends.
ಕಲೆ ಬದುಕುಲೆ.